ಹಾಯ್, ಎಲ್ರಿಗೂ ನಮಸ್ಕಾರ. Mandahasa channel ಗೆ ನಿಮಗೆಲ್ಲ ಸ್ವಾಗತ. ಕೆಲವೊಮ್ಮೆ ನಾವು ನಮ್ಮ ಮನಸ್ಸಿನ ಮಾತಿಗಿಂತ ಬೇರೆಯವರ ಮಾತಿಗೆ ಹೆಚ್ಚು ಬೆಲೆ ಕೊಟ್ಟು ಮಾಡೋ ಕೆಲಸದಿಂದ ಹಿಂದೆ ಸರಿತೀವಿ. ಅದಕ್ಕೆ ನಾನಿವತ್ತೊಂದು ಒಳ್ಳೆ ಕತೆ ಹೇಳ್ತೀನಿ ಕೇಳಿ. ಒಂದು ಕಾಡಿನಲ್ಲಿ 5 ಕಪ್ಪೆಗಳು ಆಟ ಆಡ್ತಾ ಕುಪ್ಪಳಿಸ್ತಾ ಹೋಗ್ತಿರ್ತವೆ. ಆಗ ಅಲ್ಲೇ ಇದ್ದಂಥ ಒಂದು ದೊಡ್ಡ ಗುಂಡಿಯೊಳಗೆ 3 ಕಪ್ಪೆಗಳು ಬಿದ್ದೋಗ್ತವೆ. ಆ 3 ಕಪ್ಪೆಗಳು ಮೇಲೆ ಬರಲಿಕ್ಕೆ ಭಾಳ ಪ್ರಯತ್ನ ಪಡ್ತಿರ್ತವೆ. ಆದರೆ ಎಷ್ಟು ಪ್ರಯತ್ನಿಸಿದ್ರೂ ಸಾಧ್ಯ ಆಗೋಲ್ಲ. ಆಗ ಇದನ್ನು ನೋಡ್ತಿದ್ದಂತಹ ಮೇಲಿದ್ದ 2 ಕಪ್ಪೆಗಳು, ನೀವು 3 ಜನ ಮೇಲೆ ಬರಲಿಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ತುಂಬ ದೊಡ್ಡ ಗುಂಡಿ, ಇದರಿಂದ ನೀವೆಷ್ಟೇ ಪ್ರಯತ್ನ ಪಟ್ಟರೂ ಯಾವತ್ತೂ ಮೇಲೆ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತವೆ. ಇದನ್ನು ಕೇಳಿದಂಥ 3 ಕಪ್ಪೆಗಳಲ್ಲಿ ಒಂದು ಕಪ್ಪೆ, ಹೌದು ಅವ್ರು ಹೇಳ್ತಿರೋದು ಸರಿಯಾಗಿದೆ, ನನ್ನ ಕೈಯಲ್ಲಿ ಸಾಧ್ಯ ಇಲ್ಲ ಅಂತ ಪ್ರಯತ್ನ ಬಿಟ್ಟು ಒಂದು ಕಡೆ ಹೋಗಿ ಕೂತ್ಕೊಂಡ್ಬಿಡುತ್ತೆ. ಉಳಿದಂಥ 2 ಕಪ್ಪೆಗಳು ಮೇಲೆ ಬರಲಿಕ್ಕೆ ಹಾರಿ ಹಾರಿ ಪ್ರಯತ್ನ ಪಟ್ಟು ಬೀಳ್ತಿರ್ತವೆ. ಮತ್ತು ಮೇಲಿದ್ದಂಥ 2 ಕಪ್ಪೆಗಳು ಇದನ್ನು ನೋಡಿ, ನೀವು ಸುಮ್ಮನೆ ವ್ಯರ್ಥವಾಗಿ ಪ್ರಯತ್ನ ಪಡ್ತಿದ್ದೀರ, ನಿಮಗೆ ಮೇಲೆ ಬರಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ ಇರ್ತವೆ. ಇದನ್ನು ಕೇಳಿದಂಥ 2 ಕಪ್ಪೆಗಳಲ್ಲಿ ಒಂದು ಕಪ್ಪೆ, ಹೌದು ಅವ್ರು ಹೇಳ್ತಿರೋದು ಸರಿ, ಎಷ್ಟು ಪ್ರಯತ್ನಿಸಿದ್ರೂ ನನ್ನ ಕೈಯಲ್ಲಿ ಸಾಧ್ಯ ಆಗ್ತಿಲ್ಲ ಅಂತ ಯೋಚನೆ ಮಾಡಿ ಒಂದು ಕಡೆ ಹೋಗಿ ಕುಳಿತುಬಿಡುತ್ತೆ. ಆದರೆ ಉಳಿದ ಒಂದು ಕಪ್ಪೆ ಮಾತ್ರ ಮೇಲೆ ಹಾರಲಿಕ್ಕೆ ಪ್ರಯತ್ನ ಪಡ್ತಲೇ ಇತ್ತು. ಅದನ್ನು ನೋಡಿದಂಥ ಹೊರಗಿನ ಕಪ್ಪೆಗಳು, ಹೇಯ್ ನಿಂಗೆ ಹೇಳಿದ್ದು ಕೇಳಿಸ್ತಿಲ್ವಾ, ನೀನು ಸುಮ್ಮನೆ ಪ್ರಯತ್ನ ಬಿಟ್ಬಿಡು, ಅವ್ರ ಥರನೇ ನೀನು ಹೋಗಿ ಕುಳಿತ್ಕೊ, ವ್ಯರ್ಥ ಪ್ರಯತ್ನ ಮಾಡಬೇಡ, ನಿನ್ನ ಕೈಯಲ್ಲಿ ಸಾಧ್ಯ ಇಲ್ಲ ಎಂದು ಹೇಳುತ್ತಲೇ ಇದ್ವು. ಆದರೂ ಕೂಡ ಕಪ್ಪೆ ತನ್ನ ಪ್ರಯತ್ನ ಬಿಡದೇ ಪ್ರಯತ್ನ ಪಟ್ಟು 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 ಕೊನೆಗೂ ಗುಂಡಿಯಿಂದ ಮೇಲೆ ಬಂತು. ಇದನ್ನು ನೋಡಿದಂಥ ಉಳಿದ ಕಪ್ಪೆಗಳಿಗೆಲ್ಲ ತುಂಬ ಆಶ್ಚರ್ಯ ಆಯಿತು, ಆ ಕಪ್ಪೆ ಹೇಗೆ ಮೇಲೆ ಬಂತು ಅಂತ. ಅದು ಮೇಲೆ ಹೇಗೆ ಬಂತು ಗೊತ್ತಾ? ಆ ಕಪ್ಪೆ ಕಿವುಡನಾಗಿತ್ತು, ಅದಕ್ಕೆ ಕಿವಿ ಕೇಳಿಸ್ತಿರ್ಲಿಲ್ಲ. ಇವ್ರು ಹೇಳಿದ ಮಾತು ಏನೂ ಕೇಳಿಸ್ಕೊಳ್ದೇನೆ ಅದು ಪ್ರಯತ್ನ ಪಟ್ಟು ಕೊನೆಗೂ ಅದು ತನ್ನ ಗುರಿಯನ್ನು ತಲುಪ್ತು. ಸ್ನೇಹಿತರೆ, ಈ ಕಥೆಯಿಂದ ಏನು ಗೊತ್ತಾಗುತ್ತಪ್ಪ ಅಂದರೆ, ನಾವು ಜೀವನದಲ್ಲಿ ಏನಾದರೂ ಮಾಡಬೇಕು ಅಂತ ಹೊರಟಾಗ ಜನರು ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಾರೆ, ನಮ್ಮನ್ನು ಕುಗ್ಗಿಸೋಕೆ ಹಲವಾರು ಮಾತು ಹೇಳ್ತಾರೆ. ಆದರೆ ನಾವು ಯಶಸ್ಸನ್ನು ಗಳಿಸಬೇಕು ಅಂದರೆ ಅವರ ಮಾತುಗಳಿಗೆ ಕಿವುಡನಾಗಿರಬೇಕು. ಜನರ ಮಾತುಗಳಿಗೆ ಕಿವಿಗೊಡದೆ ಮುಂದುವರೆದಾಗ ಮಾತ್ರ ಯಶಸ್ಸು ಗಳಿಸಲು ಸಾಧ್ಯ. ಜನ ಕೂತರೂ ಮಾತಾಡ್ತಾರೆ, ನಿಂತರೂ ಮಾತಾಡ್ತಾರೆ. ನಮ್ಮ ಸೋಲಿಗೆ ಮೊದಲ ಕಾರಣನೇ ಬೇರೆಯವರು ಏನು ಹೇಳ್ತಾರೋ ಅಂತ ಹಿಂದೆ ಸರಿಯೋದು. ಸ್ನೇಹಿತರೆ, ಇವತ್ತಿನ ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.